ಈ ಬಾರಿಯೂ ವೇಸ್ಟ್ ಆಗತ್ತಾ ಜೆಡಿಎಸ್ನ ವೋಟ್ಗಳು? ನಾಳೆ ರಾಜ್ಯಸಭೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಜೆಡಿಎಸ್ ಶಾಸಕರು ತಮ್ಮ ಮತಗಳನ್ನ ವೇಸ್ಟ್ ಮಾಡ್ಕೊಳ್ತಾರ? ಅಂದ್ರೆ ಜೆಡಿಎಸ್ ತನ್ನ ಅಭ್ಯರ್ಥಿ ಪರ ಮತ ಹಾಕಿದ್ರು ಕೂಡ ಆ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡು ಬರ್ಲಿಕ್ಕಾಗದಂತಹ ಸಿಚುಯೇಷನ್ಗೆ ತಲುಪ್ತಾ. ಎರಡ್ ಸಾವಿರದ ಇಪ್ಪತ್ತೆರಡರ ರಾಜ್ಯಸಭೆ ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತಹ ಕುಪೇಂದ್ರ ರೆಡ್ಡಿ ಅವರ ಪರ ಜೆಡಿಎಸ್ನ ಒಟ್ಟು ಮೂವತ್ತೆರಡು ಶಾಸಕರ ಪೈಕಿ ಮೂವತ್ತು ಮಂದಿ ಶಾಸಕರು ಮತ ಚಲಾವಣೆ ಮಾಡಿದ್ರು. ಇನ್ನು ಕುಪೇಂದ್ರ ರೆಡ್ಡಿ ಅವರು ಮೂರು ಸಾವಿರ ಮತ ಮೌಲ್ಯಗಳನ್ನ ಪಡ್ಕೊಂಡಿದ್ರು. ಹೀಗಾಗಿ ಮತ ಎಣಿಕೆ ವೇಳೆ ಅವರು ಎರಡನೆಯವರಾಗಿ ಎಲಿಮಿನೇಟ್ ಆದ್ರು. ಇದು ಎರಡ್ ಸಾವಿರದ ಇಪ್ಪತ್ತೆರಡರ ರಾಜ್ಯಸಭೆ ಚುನಾವಣೆ ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ ಇದೇ ಕತೆ ಜೆಡಿಎಸ್. ಎರಡ್ ಸಾವಿರದ ಹದಿನೆಂಟರಲ್ಲಿ ಜೆಡಿಎಸ್ ನ ಅಭ್ಯರ್ಥಿಯಾಗಿ ಬಿ ಎಂ ಫಾರೂಕ್ ಅವರು ಸ್ಪರ್ಧೆ ಮಾಡ್ತಾರೆ. ಆದ್ರೆ ಜೆಡಿಎಸ್ ನ ಒಟ್ಟು ಮೂವತ್ತು ಶಾಸಕರ ಪೈಕಿ ಬಿ ಎಂ ಫಾರೂಕ್ ಅವರಿಗೆ ಮತ ಹಾಕಿದ್ದು ಕೇವಲ ಇಬ್ಬರು ಶಾಸಕರು ಮಾತ್ರ. ಹೀಗಾಗಿ ಫಾರೂಕ್ ಅವರ ಪಡೆದುಕೊಂಡಂತಹ ಮತ ಮೌಲ್ಯ ಕೇವಲ ಇನ್ನೂರು. ಅವರು ಕೂಡ ಎಲಿಮಿನೇಟ್ ಆಗ್ತಾರೆ ಎರಡ್ ಸಾವಿರದ ಹದಿನೆಂಟರ ರಾಜ್ಯಸಭೆ ಚುನಾವಣೆಯಲ್ಲಿ.
ಇನ್ನು ಎರಡು ಸಾವಿರದ ಹದಿನಾರರ ವಿಚಾರಕ್ಕೆ ಬರೋದಾದರೆ ಎರಡು ಸಾವಿರದ ಹದಿನಾರು ಜೆಡಿಎಸ್ಗೆ ಬಹುಶಃ ಅತ್ಯಂತ ದೊಡ್ಡ ಆಘಾತ ಕೊಟ್ಟಂತಹ ರಾಜ್ಯಸಭಾ ಚುನಾವಣೆ, ದೊಡ್ಡ ಮಟ್ಟದ ರಾಜಕೀಯ ಪಲ್ಲಟಕ್ಕೆ ಕಾರಣವಾದಂತಹ ಚುನಾವಣೆ ಕೂಡ ಹೌದು. ಎರಡು ಸಾವಿರದ ಹದಿನಾರರಲ್ಲಿ ಮೊದಲ ಬಾರಿಗೆ ಬಿ ಎಂ ಫಾರೂಕ್ ಅವರು ಜೆಡಿಎಸ್ ಟಿಕೆಟ್ನಿಂದ ರಾಜ್ಯಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಬಿ ಎಂ ಫಾರೂಕ್ ಉದ್ಯಮಿ, ಸೊ ಉದ್ಯಮಿ ಅವರಿಗೆ ಟಿಕೆಟ್ ಅನ್ನು ಕೊಡುತ್ತೆ ಜೆಡಿಎಸ್. ಆಗ ಜೆಡಿಎಸ್ ನ ಬಳಿ ನಲವತ್ತು ಶಾಸಕರ ಬಲ ಇರುತ್ತೆ. ಆದ್ರೆ ಬಿ ಎಂ ಫಾರೂಕ್ ಅವರ ವಿರುದ್ಧವೇ ಎಂಟು ಮಂದಿ ಜೆಡಿಎಸ್ ನ ಶಾಸಕರು ವೋಟ್ ಹಾಕ್ತಾರೆ. ನಲವತ್ತರಲ್ಲಿ ಎಂಟು ಮಂದಿ ಜೆಡಿಎಸ್ ಶಾಸಕರು ಆಗ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂತಹ ಸಿ ಕೆ ರಾಮಮೂರ್ತಿ ಅವರ ಪರವಾಗಿ ವೋಟ್ ಹಾಕ್ತಾರೆ. ಬಿ ಎಂ ಫಾರೂಕ್ ಅವರಿಗೆ ಕೇವಲ ಮೂವತ್ತೆರಡು ಶಾಸಕರ ಬೆಂಬಲ ಸಿಗುತ್ತೆ. ಬಿ ಎಂ ಫಾರೂಕ್ ಅವರು ಸೋಲ್ತಾರೆ. ಆ ಚುನಾವಣೆಯ ಬಳಿಕ ದೇವೇಗೌಡರು ಪಕ್ಷದಲ್ಲಿ ಎಂಟು ಮಂದಿ ಶಾಸಕರನ್ನು ಉಚ್ಚಾಟನೆ ಮಾಡ್ತಾರೆ. ಜಮೀರ್ ಅಹಮದ್ ಖಾನ್, ಚಲುವರಾಯಸ್ವಾಮಿ, ಮಾಗಡಿ ಬಾಲಕೃಷ್ಣ, ಅಖಂಡ ಶ್ರೀನಿವಾಸ ಮೂರ್ತಿ, ಇಕ್ಬಾಲ್ ಅನ್ಸಾರಿ, ರಮೇಶ್ ಬಂಡಿ ಸಿದ್ದೇಗೌಡ ಸೇರಿದಂತೆ ಒಟ್ಟು ಎಂಟು, ಗೋಪಾಲಯ್ಯ ಸೇರಿದಂತೆ ಒಟ್ಟು ಎಂಟು ಮಂದಿ ಶಾಸಕರನ್ನ ಉಚ್ಚಾಟನೆ ಮಾಡ್ತಾರೆ. ಬಿಗ್ ಬ್ಲೋ ಎರಡ್ ಸಾವಿರದ ಹದಿನಾರರ ಚುನಾವಣೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯಸಭೆಗೆ ನಡೆದಂತಹ ಚುನಾವಣೆಯಲ್ಲಿ ಕುಪೇಂದ್ರ ರೆಡ್ಡಿ ಅವರು ಮೊದಲ ಬಾರಿಗೆ ಸಂಸದರಾಗಿ ಆಯ್ಕೆಯಾಗ್ತಾರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಆಗ siddaramaiah ನವರ ಸರ್ಕಾರ ಬಂದ ಬಳಿಕ ನಡೆದಂತಹ ಮೊದಲ ಚುನಾವಣೆ ಅದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಂತಹ ರಾಜ್ಯಸಭಾ ಚುನಾವಣೆ. ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಕುಪೇಂದ್ರ ರೆಡ್ಡಿ ಅವರು. ಕಾರಣ ಏನು ಅಂತ ಹೇಳಿದ್ರೆ, ಖಾಲಿ ಆಗ್ತಾ ಇದ್ದಂತಹ ಸ್ಥಾನಗಳ ಸಂಖ್ಯೆ ನಾಲ್ಕು. ಕಾಂಗ್ರೆಸ್ ಇಬ್ಬರ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿತ್ತು, ಜೆಡಿಎಸ್ ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕಿಳಿಸಿತ್ತು, ಬಿಜೆಪಿ ಕೋರೆ ಅವರನ್ನ ಕಣಕ್ಕಿಳಿಸಿತ್ತು. ಹೀಗಾಗಿ ಹೆಚ್ಚುವರಿ ಅಭ್ಯರ್ಥಿಗಳು ಇರಲಿಲ್ಲ. ನಾಲ್ಕು ಸ್ಥಾನಗಳಿಗೆ ನಾಲ್ಕೇ ಅಭ್ಯರ್ಥಿಗಳಿದ್ರು. ಹೀಗಾಗಿ ಮತದಾನದ ಅವಶ್ಯಕತೆ ಇರಲಿಲ್ಲ. ಅವಿರೋಧವಾಗಿ ಅನ್ಅಪೋಸ್ಡ್ ಆಗಿ ಈ ನಾಲ್ಕು ಜನ ಅಭ್ಯರ್ಥಿಗಳು ಆಯ್ಕೆಯಾದ್ರು. ಸೊ ಎರಡು ಸಾವಿರದ ಹದಿನಾಲ್ಕನ್ನ ಹೊರತುಪಡಿಸಿದ್ರೆ ಉಳಿದಂತೆ ಎರಡ್ ಸಾವಿರದ ಹದಿನಾರು, ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಇಪ್ಪತ್ತೆರಡು ಇದು ಜೆ ಡಿ ಎಸ್ಗೆ ಮರ್ಮಾಘಾತವನ್ನು ಕೊಟ್ಟಂತಹ ರಾಜ್ಯಸಭಾ ಚುನಾವಣೆ. ಸೊ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದನ್ನು ಹೊರತುಪಡಿಸಿದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ siddaramaiah ಸರ್ಕಾರ ಬಂದಿದ್ದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯಸಭಾ ಚುನಾವಣೆ ನಡೆಯಿತು. ಅದರಲ್ಲಿ ಕುಪೇಂದ್ರ ರೆಡ್ಡಿ ಅವಿರೋಧವಾಗಿ ಆಯ್ಕೆಯಾದರು. ಅದನ್ನು ಹೊರತುಪಡಿಸಿದ್ರೆ ಎರಡ್ ಸಾವಿರದ ಹದಿನಾರು, ಎರಡ್ ಸಾವಿರದ ಹದಿನೆಂಟು, ಹದಿನೆಂಟು ಅಂತ ಹೇಳಿದ್ರೆ ವಿಧಾನಸಭಾ ಚುನಾವಣೆಗೂ ಮುಂಚೆ ನಡೆದಂತಹ ರಾಜ್ಯಸಭಾ ಚುನಾವಣೆ, ಮತ್ತು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂತ ಹೇಳಿದ್ರೆ ವಿಧಾನಸಭಾ ಚುನಾವಣೆಗೂ ಒಂದು ವರ್ಷ ಮೊದಲು ನಡೆದಂತಹ ರಾಜ್ಯಸಭಾ ಚುನಾವಣೆ. ಈ ಮೂರೂ ಚುನಾವಣೆಗಳಲ್ಲೂ ಕೂಡ ಜೆ ಡಿ ಎಸ್ ನ ವೋಟು ವೇಸ್ಟ್ ಆಗಿದೆ. ವೇಸ್ಟ್ ಇನ್ the sense, ಮತ ಹಾಕಿದ್ರು ಕೂಡ ಆ ಅಭ್ಯರ್ಥಿ ಯಾರು ಗೆದ್ದಿಲ್ಲ. ಈಗ ಫಾರೂಕ್ ಎರಡು ಬಾರಿ ಸೋತ್ರು, ಕುಪೇಂದ್ರ ರೆಡ್ಡಿಯೂ ಸೋತ್ರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಹಾಗಾದ್ರೆ ಶಾಸಕರ ಮತಗಳಿಗೆ ಅದರದ್ದೇ ಆದಂತಹ ವ್ಯಾಲ್ಯೂಯೇಷನ್ ಇರುತ್ತೆ. ಆಮೇಲೆ ಅವುಗಳ ತೂಕ ಜಾಸ್ತಿ, ಶಾಸಕರ ಮತಗಳ ತೂಕ ಜಾಸ್ತಿ, ನಂಬರ್ ಕಮ್ಮಿ ಇರಬಹುದು, ಶಾಸಕರ ಸಂಖ್ಯೆ ಕಮ್ಮಿ ಇರಬಹುದು, ಬಟ್ ಒಬ್ಬ ಶಾಸಕನ ಮತದ ವ್ಯಾಲ್ಯೂಯೇಷನ್ ರಾಜ್ಯಸಭಾ ಚುನಾವಣೆ ಮತ್ತು ವಿಧಾನ ಪರಿಷತ್ನ ಚುನಾವಣೆ ಏನು ವಿಧಾನಸಭೆಯಿಂದ ವಿಧಾನ ಪರಿಷತ್ಗಾಗುತ್ತೆ, ಅದು ತುಂಬಾ ವ್ಯಾಲ್ಯೂ ಇರುತ್ತೆ ಅದಕ್ಕೆ.
It represents a whole constituency.
so ಹೌದು, Constituency. So ಪರೋಕ್ಷವಾಗಿದ್ರು ಕೂಡ ಅದರ ಪವರ್ ಜಾಸ್ತಿ. ಸೊ ಮೂರು ಚುನಾವಣೆಯಲ್ಲೂ ಕೂಡ ಜೆ ಡಿ ಎಸ್ ನ ಶಾಸಕರ ಓಟುಗಳು ವೇಸ್ಟೇ ಆಯ್ತು. ವೇಸ್ಟ್ ಆಯ್ತು ಅಂತ ಹೇಳಿದ್ರೆ ಒಬ್ಬ ಅಭ್ಯರ್ಥಿ ವಿನ್ ಆಗ್ಲಿಲ್ಲ ರಾಜ್ಯಸಭೆಗೆ, ಒಬ್ಬ ಅಭ್ಯರ್ಥಿ.
ಎರಡು ಸಾವಿರದ ಇಪ್ಪತ್ತರ ರಾಜ್ಯಸಭೆ ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತಹ ದೇವೇಗೌಡರು ಗೆದ್ದಿದ್ರು. ಯಾಕಂದ್ರೆ ಕಾಂಗ್ರೆಸ್ ಅವರಿಗೆ ಬೆಂಬಲವನ್ನ ಸೂಚಿಸಿತ್ತು. ಖರ್ಗೆ ಅವರನ್ನ ಹೊರತುಪಡಿಸಿ ಎರಡನೇ ಅಭ್ಯರ್ಥಿಯನ್ನ ಘೋಷಣೆ ಮಾಡಿರಲಿಲ್ಲ ಕಾಂಗ್ರೆಸ್. ಹೀಗಾಗಿ ಜೆಡಿಎಸ್ ನಿಂದ ದೇವೇಗೌಡರು ಗೆದ್ದಿದ್ರು. ಈ ಬಾರಿಯೂ ಕೂಡ ಜೆಡಿಎಸ್ಗೆ ತನ್ನ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರನ್ನ ಗೆಲ್ಲಿಸಿಕೊಂಡು ಬರುವಂತಹ ಯಾವುದೇ ಚಾನ್ಸಸ್ ಇಲ್ಲ. ಜೆಡಿಎಸ್ ಪಕ್ಷಕ್ಕೆ ಯಾವುದೇ ಸಾಮರ್ಥ್ಯ ಇಲ್ಲ. ಯಾಕಂದ್ರೆ ಜೆಡಿಎಸ್ ಬಳಿ ಇರೋದು ಕೇವಲ ಹತ್ತೊಂಬತ್ತು ಶಾಸಕರ ಬಲ. ಹೀಗಾಗಿ ಜೆಡಿಎಸ್ ಈ ಬಾರಿ ಬಿಜೆಪಿ ಹಾಗೆ ಕಾಂಗ್ರೆಸ್ನಿಂದ ಬೀಳಬಹುದಾದಂತಹ ಅಡ್ಡ ಮತಗಳನ್ನ ಮಾತ್ರ ನಂಬಿಕೊಂಡು ಕೂತಿದೆ. ಒಂದು ವೇಳೆ ಈ ರಾಜ್ಯಸಭೆ ಚುನಾವಣೆಯಲ್ಲಿ ಕುಪೇಂದ್ರ ರೆಡ್ಡಿ ಅವರು ಸೋತಂತಹ ಪಕ್ಷದಲ್ಲಿ kumaraswamy ನಾಯಕತ್ವಕ್ಕೆ siddaramaiah ಎದುರು ಆಗಬಹುದಾದಂತಹ ಮೂರನೇ ಸೋಲಾಗತ್ತೆ. ಹಾಗೆ ಪಕ್ಷಕ್ಕೆ ಬಂದ್ರೆ ಕಾಂಗ್ರೆಸ್ನ ಎದುರು ಜೆಡಿಎಸ್ಗೆ ಆಗಬಹುದಾದಂತಹ ನಾಲ್ಕನೇ ಸೋಲಾಗಲಿದೆ.
ಯಾಕೆ siddaramaiah ಎದುರು kumaraswamy ಅವರಿಗೆ ಮೂರನೆಯ ಸೋಲು? ಎರಡು ಸಾವಿರದ ಹದಿನಾರು ಹದಿನೆಂಟು ಈ ಎರಡೂ ರಾಜ್ಯಸಭಾ ಚುನಾವಣೆಗಳಲ್ಲಿ ಏನು ಜೆ ಡಿ ಎಸ್ ಮುಗ್ಗರಿಸ್ತು, ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥವರೇ siddaramaiah. ಈಗ ಮತ್ತೆ siddaramaiah ಮುಖ್ಯಮಂತ್ರಿ ಆಗಿದ್ದಾರೆ, ಮತ್ತೆ ರಾಜ್ಯಸಭಾ ಚುನಾವಣೆ ಬಂದಿದೆ, ಸೋಲುತ್ತೆ J D S. May be they are go to fall, ಮಖಾಡೆ ಮಲ್ಕೋತಾರೆ. ಸೊ ಆ ಹಿನ್ನೆಲೆಯಲ್ಲಿ siddaramaiah ವರ್ಸಸ್ kumaraswamy, ಇದು ರಾಜ್ಯಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಮಾತ್ರ, ಬೇರೆ ಚುನಾವಣೆಗಳದ್ದು ಬೇರೆ ಲೆಕ್ಕಾಚಾರ. ರಾಜ್ಯಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಮೇಲ್ಮನೆಯ ಫೈಟ್ ಏನಿದೆ ಅದರಲ್ಲಿ siddaramaiah ಅವರ ವಿರುದ್ಧ ಮೂರನೆಯ ಸೋಲು. ಜೆ ಡಿ ಎಸ್ನ ಪರಿಸ್ಥಿತಿ ಏನಿದೆ ಲತಾ ಅಂದ್ರೆ, ರಾಜ್ಯಸಭಾ ಚುನಾವಣೆಯನ್ನು ವಿನ್ ಆಗ್ಲಿಕ್ಕೆ ಬೇಕಾಗಿರುವಂತದ್ದು ನಲವತ್ತೈದು ಶಾಸಕರ ಬಲ.
ಎರಡನೇ ಪ್ರಾಶಸ್ತ್ಯದ ಮತಗಳು, ಮೂರನೇ ಪ್ರಾಶಸ್ತ್ಯದ ಮತಗಳು, ಅದು ಲೆಕ್ಕಾಚಾರ ಬೇರೆ ಇದೆ, ಅದು ಆಮೇಲೆ ಅದರ ತೂಕ ಕಮ್ಮಿ. ಜೆ ಡಿ ಎಸ್ನ ಬಳಿ ಇರುವಂತಹ ಶಾಸಕರ ಸಂಖ್ಯೆನೇ ಹತ್ತೊಂಬತ್ತು. ಹತ್ತೊಂಬತ್ತು ಅಂತ ಹೇಳಿದ್ರೆ ಗೆಲ್ಲಲಿಕ್ಕೆ ಬೇಕಾಗಿರುವಂತಹ ಶಾಸಕರ ಸಂಖ್ಯೆಯ ಅರ್ಧದಷ್ಟು ಇಲ್ಲ ಜೆ ಡಿ ಎಸ್ನ ಬಳಿ. ಆ ಪರಿಸ್ಥಿತಿಗೆ ಬಂದಿದೆ ಒಂದು ಪ್ರಾದೇಶಿಕ ಪಕ್ಷದ ಕತೆ. ಬಟ್ kumaraswamy ಅವರು ಮಾತ್ರ ಈ ಬಾರಿ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡಲೇಬೇಕು ಮತ್ತೆ ವಿಶ್ವಗುರು ಮಾಡಲೇಬೇಕು ಅಂತ ಹೇಳಿ ಕಟಿಬದ್ಧರಾಗಿ ರಾಜ್ಯದ ಮೂಲೆ ಮೂಲೆಯನ್ನು ಸುತ್ತಾಡ್ಲಿಕ್ಕೆ ರೆಡಿಯಾಗಿದ್ದಾರೆ.